ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಶಶಿ ಶೇಖರ್. ಇದು ನ್ಯೂಸ್ ತ್ರೀ ಸಿಕ್ಸ್ಟಿ. ಇವತ್ತಿನ ನ್ಯೂಸ್ ತ್ರೀ ಸಿಕ್ಸ್ಟಿಯಲ್ಲಿ ಮೂಡ ಅಕ್ರಮದ ಆರೋಪ ಸಿಎಂ ಸಿದ್ದರಾಮಯ್ಯನವರ ಕುಟುಂಬವನ್ನ ಸುತ್ತಿಕೊಳ್ತಾ ಇದೆ. ಎಲ್ಲಿಗೆ ಬಂದಿದೆ ಹಾಗಿದ್ರೆ ಮೂಡಾದ ED ತನಿಖೆ? ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇಂದ ED ಮೂಡ ಹಗರಣದಲ್ಲಿ ತನಿಖೆ ಆಗ್ತಾ ಇದೆ. ಇಡಿಯಿಂದ ಅಕ್ರಮದ ಎಲ್ಲ ಸೂತ್ರಧಾರಿಗಳ ವಿಚಾರಣೆ ಆಗ್ತಾ ಇದೆ. ಇಡಿಯಿಂದ ಇದುವರೆಗೆ ಹನ್ನೊಂದು ಜನರನ್ನ ವಿಚಾರಣೆ ಮಾಡಲಾಗಿದೆ. ಈಗ ಉಳಿದಿರೋದು ಸಿಎಂ ಕುಟುಂಬ. ಸಿಎಂ ಕುಟುಂಬದ ಮೂವರು ಈ ಕೇಸ್ನಲ್ಲಿ ಆರೋಪಿಗಳಿದ್ದಾರೆ. ಅವರ ವಿಚಾರಣೆ ಮಾತ್ರ ಬಾಕಿ ಇದೆ. ಇವತ್ತು ED ತನಿಖೆಯ ED ತನಿಖೆ ನಡೀತಾ ಇದೆ. ಸಿಎಂ ಸಿದ್ದರಾಮಯ್ಯ ಹೈಕೋರ್ಟ್ನಲ್ಲಿ ಮೇಲ್ಮನವಿಗೆ ಸಂಬಂಧಪಟ್ಟಂತಹ ವಿಚಾರಣೆ ನಡೆದಿದೆ. ED ತನಿಖೆಯನ್ನು ತಪ್ಪಿಸೋದಕ್ಕೆ ಸಿದ್ದರಾಮಯ್ಯ ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ರ? ಮೂಡ ತನಿಖೆ ವಿಷಯದಲ್ಲಿ ಇವತ್ತು ಹೈಕೋರ್ಟ್ನಲ್ಲಿ ಏನಾಯಿತು? ಇಡಿಯಿಂದ ಹನ್ನೊಂದು ಜನರ ವಿಚಾರಣೆಯಾಗಿದೆ. ಈಗ ಸಿಎಂ ಕುಟುಂಬದ ವಿರುದ್ಧ ತನಿಖೆಗಿಳಿಯುತ್ತೆ. ಯಾವುದೇ ಕ್ಷಣದಲ್ಲಿ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆಯಬಹುದು. ಸಿದ್ದರಾಮಯ್ಯನವರು ತಮ್ಮ ಪ್ರಭಾವವನ್ನು ಬಳಸಿ ಪತ್ನಿಗೆ ಹದಿನಾಲ್ಕು ಸೈಟ್ಗಳನ್ನು ಅಕ್ರಮವಾಗಿ ಮೂಡಾದಿಂದ ಮಂಜೂರು ಮಾಡಿಸಿದ್ದಾರೆ ಅನ್ನುವಂತಹ ಪ್ರಕರಣದ ತನಿಖೆಯನ್ನ ED ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಈಗ ED ಅಧಿಕಾರಿಗಳು ಕಳೆದ ಒಂದು ಒಂದೂವರೆ ತಿಂಗಳುಗಳಿಂದ ನಿರಂತರವಾಗಿ ತನಿಖೆ ಮಾಡ್ತಾ ಇದ್ದಾರೆ. ED ರೇಡ್ ಆಗ್ತಾ ಇದೆ, ಸಿದ್ದರಾಮಯ್ಯ ಆಪ್ತರ ವಿಚಾರಣೆಗಳಾಗ್ತಾ ಇದೆ, ಮೂಡಾದ ಅಧಿಕಾರಿಗಳು, ಮೂಡಾದ ಕಮಿಷನರ್ಗಳ ವಿಚಾರಣೆ ಆಗ್ತಾ ಇದೆ. ಈಗ ಸಿಎಂ ಸಿದ್ದರಾಮಯ್ಯನವರ ಕುಟುಂಬದ ಸುತ್ತ ED ತನಿಖೆ ಶುರುವಾಗುತ್ತೆ. ಯಾವುದೇ ಕ್ಷಣದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಕುಟುಂಬಕ್ಕೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆಯುವ ಸಾಧ್ಯತೆ ಇದೆ. ಸಿದ್ದರಾಮಯ್ಯನವರನ್ನ ವಿಚಾರಣೆ ಮಾಡುವ ಹಂತಕ್ಕೆ ED ತನಿಖೆ ಬಂದಿದೆ. ಮೂಡಾ ಕೇಸ್ನ ವಿಚಾರದಲ್ಲಿ ಈವರೆಗೆ ಹನ್ನೊಂದು ಜನರನ್ನ ED ಅಧಿಕಾರಿಗಳು ವಿಚಾರಣೆ ಮಾಡಿದ್ದಾರೆ. ಮೂಡ ಅಕ್ರಮದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೋ ಅವರನ್ನೆಲ್ಲರನ್ನೂ ಕರೆದು ವಿಚಾರಣೆಯನ್ನ ಮಾಡಲಾಗಿದೆ. ಒಂದಷ್ಟು ಜನರ ಮನೆಗಳ ಮೇಲೆ, ಅವರ ಕಚೇರಿಗಳ ಮೇಲೆ ದಾಳಿಗಳಾಗಿದ್ದಾವೆ. ಒಂದಷ್ಟು ಜನರಿಗೆ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆ ಮಾಡಲಾಗಿದೆ. ಈಗ ಸಿದ್ದರಾಮಯ್ಯ ಕುಟುಂಬ ಬಿಟ್ಟು ಎಲ್ಲರನ್ನೂ ED ಅಧಿಕಾರಿಗಳು, ಬಹುತೇಕ ಎಲ್ಲರ ವಿಚಾರಣೆ ED ಅಧಿಕಾರಿಗಳಿಂದ ಮುಗಿದಾಗಿದೆ. ಈಗ ಸಿದ್ದರಾಮಯ್ಯನವರ ಕುಟುಂಬವನ್ನ ವಿಚಾರಣೆಗೊಳಪಡಿಸೋದಕ್ಕೆ ED ಮುಂದಾಗ್ತಾ ಇದೆ. ಸಿದ್ದರಾಮಯ್ಯನವರ ಕುಟುಂಬ ಅಂದ್ರೆ ಯಾರು? ಸ್ವತಃ ಸಿದ್ದರಾಮಯ್ಯ ಈ ಕೇಸ್ನಲ್ಲಿ ಆರೋಪಿ ನಂಬರ್ ಒನ್, ಪಾರ್ವತಿ ಸಿದ್ದರಾಮಯ್ಯನವರ ಪತ್ನಿ ಆರೋಪಿ ನಂಬರ್ ಟೂ, ಮೂರನೇ ಆರೋಪಿ ಸಿದ್ದರಾಮಯ್ಯನವರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ, ನಾಲ್ಕನೇ ಆರೋಪಿ ಭೂಮಿಯ ಮಾಲೀಕ ಎನ್ನಲಾದ ವ್ಯಕ್ತಿ ದೇವರಾಜುನನ್ನ ಈಗಾಗಲೇ ವಿಚಾರಣೆ ಮಾಡಲಾಗಿದೆ. ದೇವರಾಜು ಮನೆ ಮೇಲೆ ದಾಳಿಯಾಗಿದೆ. ಈಗ ಸಿದ್ದರಾಮಯ್ಯ, ಪಾರ್ವತಿ ಮತ್ತು ಮಲ್ಲಿಕಾರ್ಜುನ ಸ್ವಾಮಿಯನ್ನ ವಿಚಾರಣೆಗೊಳಪಡಿಸುವುದಕ್ಕೆ ED ಅಧಿಕಾರಿಗಳು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ.
ಸಿದ್ದರಾಮಯ್ಯ ಕುಟುಂಬದ ಮೂವರಿಗೆ ಯಾವುದೇ ಕ್ಷಣದಲ್ಲಿ ನೋಟಿಸ್ ಜಾರಿಯಾಗುವ ಸಾಧ್ಯತೆ ಇದೆ. ED ಅಧಿಕಾರಿಗಳು ಈಗಾಗಲೇ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಈಗ ಇಡೀ ಇಡೀ ಮೂಡ ಹಗರಣವನ್ನ ಎರಡು ಇನ್ವೆಸ್ಟಿಗೇಷನ್ ಏಜೆನ್ಸಿಗಳು ಮತ್ತೊಂದು ಆಯೋಗ ತನಿಖೆ ಮಾಡ್ತಾ ಇದೆ. ಲೋಕಾಯುಕ್ತ ಕೂಡ ಇನ್ವೆಸ್ಟಿಗೇಷನ್ ಮಾಡ್ತಾ ಇದೆ, ED ಅಧಿಕಾರಿಗಳು ತನಿಖೆ ಮಾಡ್ತಿದ್ದಾರೆ. ಜೊತೆಗೆ ದೇಸಾಯಿ ಆಯೋಗ, ನಿವೃತ್ತ ನ್ಯಾಯಾಧೀಶರ ಆಯೋಗ ಅವರೂ ಒಂದು ರೀತಿ ತನಿಖೆ ಮಾಡ್ತಾ ಇದ್ದಾರೆ. ಈ ಲೋಕಾಯುಕ್ತ ವಿಚಾರಣೆಗೆ ಈಗಾಗಲೇ ಸಿಎಂ ಅವರ ಪತ್ನಿ ಮತ್ತು ಸ್ವತಃ ಸಿಎಂ ಸಿದ್ದರಾಮಯ್ಯ ವಿಚಾರಣೆಗೆ ಹಾಜರಾಗಿದ್ದಾರೆ. ಪಾರ್ವತಿ ಅವರು ಮೊದಲು ವಿಚಾರಣೆಗೆ ಹೋಗಿ ಬಂದರು, ಅದಾದ ನಂತರ ಸಿದ್ದರಾಮಯ್ಯ ಕೂಡ ಹೋಗಿ ಬಂದರು. ಮೂರು ಗಂಟೆಗಳ ಕಾಲ ಮೈಸೂರಿನ ಲೋಕಾಯುಕ್ತ ಎಸ್ ಪಿ ಕಚೇರಿಯಲ್ಲಿ ಸಿದ್ದರಾಮಯ್ಯ ವಿಚಾರಣೆಯನ್ನ ಎದುರಿಸಿದ್ರು, ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು, ಅವರ ಹೇಳಿಕೆಯನ್ನ ಲೋಕಾಯುಕ್ತ ಅಧಿಕಾರಿಗಳು ದಾಖಲಿಸಿಕೊಂಡ್ರು. ಈಗ ಸಿದ್ದರಾಮಯ್ಯ, ಸಿದ್ದರಾಮಯ್ಯನವರ ಪತ್ನಿ ಮತ್ತು ಸಿದ್ದರಾಮಯ್ಯನವರ ಭಾಮೈದ ಇಡೀ ಮೂಡಾ ಕೇಸ್ನಲ್ಲಿ ಬಾಕಿ ಉಳಿ ಉಳಿದಿರುವಂತಹ ಮೂವರು, ಈ ಮೂವರ ವಿಚಾರಣೆ ಯಾವುದೇ ಕ್ಷಣದಲ್ಲಿ ಆಗುವ ಸಾಧ್ಯತೆ ಇದೆ. ಇವತ್ತು ಮೂಡಾ ಇನ್ವೆಸ್ಟ್ ಮೂಡಾದ ಕೇಸ್ನಲ್ಲಿ ಇನ್ವೆಸ್ಟಿಗೇಷನ್ ED ಇವತ್ತು ಕೂಡ ಮುಂದುವರಿಸಿದೆ. ಮೂಡಾ ಅಕ್ರಮದ ಕೇಸ್ನಲ್ಲಿ ಇಡಿಯಿಂದ ಇವತ್ತು ಮೂವರ ವಿಚಾರಣೆಯಾಗಿದೆ. ಆ ಮೂವರಲ್ಲಿ ಒಬ್ಬ ವ್ಯಕ್ತಿ ಸಿದ್ದರಾಮಯ್ಯನವರ ಆಪ್ತ, ಮೂಡಾದ ಮಾಜಿ ಅಧ್ಯಕ್ಷ ಮರಿಗೌಡ ಅವರ ವಿಚಾರಣೆಯಾಗಿದೆ. ಸಿದ್ದರಾಮಯ್ಯನವರ ಖಾಸಗಿ ಆಪ್ತ ಸಹಾಯಕನನ್ನ ಎರಡು ದಿನಗಳ ಹಿಂದೆ ವಿಚಾರಣೆ ಮಾಡಿದ್ರು. ಸಿದ್ದರಾಮಯ್ಯನವರ ಆಪ್ತರಾಗಿದ್ದಂತಹ ಸಂಸದ, ರಾಯಚೂರು ಸಂಸದ ಕುಮಾರ್ ನಾಯ್ಕ್ ಅವರ ವಿಚಾರಣೆ ನಿನ್ನೆ ಆಯಿತು. ಅವರು ಸಿದ್ದರಾಮಯ್ಯನವರ ಕಾಲದಲ್ಲಿ, ಸಿದ್ದರಾಮಯ್ಯನವರು ಡಿ ಸಿ ಎಂ ಆಗಿದ್ದಾಗ ಮೈಸೂರಿನ ಡಿ ಸಿ ಆಗಿದ್ದವರು, ಅವರ ವಿಚಾರಣೆ ನಿನ್ನೆ ಆಗಿದೆ. ಇವತ್ತು ಸಿದ್ದರಾಮಯ್ಯನವರ ಆಪ್ತ ಮರಿಗೌಡ ಅವರ ವಿಚಾರಣೆಯಾಗಿದೆ. ಮರಿಗೌಡ ಜೊತೆಗೆ ಮರಿಗೌಡ ED ಕಚೇರಿಗೆ ಬಂದಂತಹ ದೃಶ್ಯಗಳಿದು. ಬೆಂಗಳೂರಿನ ಶಾಂತಿನಗರದಲ್ಲಿರುವಂತಹ ED ಕಚೇರಿಯಲ್ಲಿ ಮರಿಗೌಡ ವಿಚಾರಣೆಯಾಗಿದೆ. ನಿನ್ನೆ ಕುಮಾರ್ ನಾಯಕ್, ಕಾಂಗ್ರೆಸ್ ಸಂಸದ ಕುಮಾರ್ ನಾಯಕ್ ವಿಚಾರಣೆ ನಿನ್ನೆ ಆಗಿತ್ತು. ಇಬ್ಬರೂ ಕೂಡ ಸಿದ್ದರಾಮಯ್ಯನವರಿಗೆ ಆಪ್ತ. ಮೊನ್ನೆ ಸಿದ್ದರಾಮಯ್ಯನವರ ಖಾಸಗಿ P S C T Kumar ವಿಚಾರಣೆಯಾಗಿತ್ತು. ಇವತ್ತು ಮರಿಗೌಡ ವಿಚಾರಣೆ. ಮರಿಗೌಡ ಅವರ ಜೊತೆಗೆ ಇನ್ನೂ ಇಬ್ಬರ ವಿಚಾರಣೆಯಾಗಿದೆ. ಮರಿಗೌಡ ಆಪ್ತ ಶಿವಣ್ಣ ಮರಿಗೌಡ ಆಪ್ತ ಶಿವಣ್ಣ ಮೂಡಾದಿಂದ ಸೆಟಲ್ಮೆಂಟ್ ಡೀಡ್ ಪ್ರಕಾರ ಅಕ್ರಮವಾಗಿ ಸೈಟ್ಗಳನ್ನು ಪಡೆದಿದ್ದಾರೆ ಅನ್ನುವ ಆರೋಪ ಇದೆ. ಅವರ ವಿಚಾರಣೆಯೂ ಆಯಿತು ಇವತ್ತು. ಮರಿಗೌಡನವರ ಜೊತೆಗೆ ಮರಿಗೌಡರ ಆಪ್ತ ಶಿವಣ್ಣ ಜೊತೆಗೆ ಎರಡು ಸಾವಿರದ ನಾಲ್ಕರಲ್ಲಿ ಆ ಮೂಡ ವಶಪಡಿಸಿಕೊಂಡ ಭೂಮಿಯನ್ನ ಕೃಷಿ ಭೂಮಿ ಅಂತ ಪರಿವರ್ತನೆ ಮಾಡಿಕೊಟ್ಟ ವ್ಯಕ್ತಿ ಇದ್ರಲ್ಲ, ತಹಶೀಲ್ದಾರ್, ಆ ತಹಶೀಲ್ದಾರ್ ಮಾಳಿಗೆ ಶಂಕರ್ ಅವರ ವಿಚಾರಣೆ ಕೂಡ ಆಗಿದೆ. ಇವತ್ತು ಮೂವರನ್ನ ವಿಚಾರಣೆಗೊಳಪಡಿಸಿ ED ಅಧಿಕಾರಿಗಳು ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ. ಇವತ್ತು ಇದುವರೆಗೆ ಹನ್ನೊಂದು ಜನರ ವಿಚಾರಣೆಯಾಗಿದೆ, ಇವತ್ತು ಮೂವರ ವಿಚಾರಣೆಯಾಗಿದೆ.
ಎಲ್ಲರ ವಿಚಾರಣೆಯೂ ಮುಗಿದಂತಾಗಿದೆ. ಈಗ ಉಳಿದಿರುವವರು ಮೂವರು, ಸಿದ್ದರಾಮಯ್ಯ, ಪಾರ್ವತಿ ಮತ್ತು ಅವರ ಬಾಮೈದ, ಸಿದ್ದರಾಮಯ್ಯನವರ ಬಾಮೈದ ಮಲ್ಲಿಕಾರ್ಜುನ ಸವದಿ. ಯಾರ್ಯಾರ ವಿಚಾರಣೆಯಾಗಿದೆ ಇದುವರೆಗೆ? ಮೊದಲನೆಯ ವಿಚಾರಣೆ ದೇವರಾಜು, ಈ ಪ್ರಕರಣದಲ್ಲಿ ನಾಲ್ಕನೇ ಆರೋಪಿ. ಅವರ ಮನೆಯ ಮೇಲೆ ದಾಳಿಯಾಯಿತು, ಬೆಂಗಳೂರಿನ ಮನೆಯ ಮೇಲೆ ವಿಚಾರಣೆ ಮಾಡಿದು ಒಂದು ಎರಡು ದಿನಗಳ ಕಾಲ ದೇವರಾಜು ಅವರಿಂದ ವಿಚಾರಣೆಗೊಳಪಡಿಸಿ ಅವರಿಂದ ಹೇಳಿಕೆಯನ್ನು ದಾಖಲಿಸಿಕೊಳ್ಳಲಾಯಿತು. ಇದಾದ ನಂತರ ರಾಕೇಶ್ ಪಾಪಣ್ಣ, ಸಿದ್ದರಾಮಯ್ಯನವರ ಮತ್ತೊಬ್ಬ ಆಪ್ತ, ಅವರ ಮನೆ ಮೇಲೆ ದಾಳಿಯಾಯಿತು. ಅವರನ್ನು ಕೂಡ ವಿಚಾರಣೆಗೊಳಪಡಿಸಿ ಅವರಿಂದಲೂ ಹೇಳಿಕೆಯನ್ನು ದಾಖಲಿಸಿಕೊಳ್ಳಲಾಯಿತು. ರಾಕೇಶ್ ಪಾಪಣ್ಣ ಮೈಸೂರಿನಲ್ಲಿ ಸಿದ್ದರಾಮಯ್ಯನವರ ಕ್ಲೋಸ್ ಏಡ್ ಅಂತಾನೆ ಕರೆಸ್ಕೊಳ್ತಾರೆ. ಇದಾದ ನಂತರ ಬಿಲ್ಡರ್ ಮಂಜುನಾಥ್ ಮೂಡಾದಿಂದ ಅಕ್ರಮವಾಗಿ ಫಿಫ್ಟಿ ಫಿಫ್ಟಿ ಅನುಪಾತದ ಅಡಿಯಲ್ಲಿ ಸೈಟ್ಗಳನ್ನು ಪಡೆದುಕೊಂಡಿದ್ದಾರೆ ಅಂತ ಆರೋಪ ಹೊತ್ತಿರುವಂತಹ ವ್ಯಕ್ತಿ ಬಿಲ್ಡರ್ ಮಂಜುನಾಥ್ ಅವರ ಬೆಂಗಳೂರಿನ ಮನೆಯ ಮೇಲೆ ದಾಳಿಯಾಯಿತು, ಅವರನ್ನು ವಿಚಾರಣೆಗೊಳಪಡಿಸಲಾಯಿತು. ಇದಾದ ನಂತರ ಮತ್ತೊಬ್ಬ ಬಿಲ್ಡರ್ ಬಿಲ್ಡರ್ ಜೈರಾಮು, ಇವರ ಮೇಲೂ ಇರೋದೇನು ಆರೋಪ, ಅಕ್ರಮವಾಗಿ ಐವತ್ತು ಐವತ್ತು ಅನುಪಾತದ ಅಡಿಯಲ್ಲಿ ಸೈಟ್ ತಗೊಂಡಿದ್ದಾರೆ. ಈ ಬಿಲ್ಡರ್ಗಳು ರೈತರ ಭೂಮಿಯನ್ನು ಜಿ ಪಿ ಎ ಮಾಡಿಸ್ಕೊಂಡು ರೈತರಿಗೆ ಬರಬೇಕಾದಂತಹ ಪರಿಹಾರವನ್ನು, ಅಂದರೆ ಫಿಫ್ಟಿ ಫಿಫ್ಟಿ ಪರಿಹಾರ, ಎಷ್ಟು ಸೈಟ್ಗಳು ಒಂದು ಆ ಭೂಮಿಯಲ್ಲಿ ಅಭಿವೃದ್ಧಿ ಆಗುತ್ತೋ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಸೈಟ್ಗಳನ್ನು ಪಡೆದಂತಹ ವ್ಯಕ್ತಿಗಳು, ಅವರ ವಿಚಾರಣೆಯಾಯಿತು. ಮರಿಗೌಡ ಸಿದ್ದರಾಮಯ್ಯನವರ ಆಪ್ತ, ನೋಟಿಸ್ ಕೊಡಲಾಗಿತ್ತು, ಇವತ್ತು ವಿಚಾರಣೆಗೆ ಬಂದರೂ ವಿಚಾರಣೆ ಆಗಿದೆ. ಶಿವಣ್ಣ, ಮರಿಗೌಡನ ವಿಚಾರಣೆ, ಶಿವಣ್ಣ ಮರಿಗೌಡ ಅವರ ಆಪ್ತ ಶಿವಣ್ಣ ಮೂಡಾದಿಂದ ಸೆಟಲ್ಮೆಂಟ್ ಡೀಡ್ ಆಧಾರದಲ್ಲಿ ಸೈಟ್ಗಳನ್ನು ಪಡೆದಿದ್ದಾರೆ ಅಂತ ಆರೋಪ ಇದೆ, ಅವರ ವಿಚಾರಣೆ ಇವತ್ತಾಗಿದೆ. ಜೊತೆಗೆ ಮೂಡಾದ ಕಮಿಷನರ್ ನಟೇಶ್ ನಟೇಶ್ ಅವರ ಮನೆ ಮೇಲೆ ದಾಳಿಯಾಯಿತು, ಅವರನ್ನು ವಿಚಾರಣೆಗೊಳಪಡಿಸಲಾಯಿತು. ಎರಡು ದಿನಗಳ ಕಾಲ ಇಡಿ ಅಧಿಕಾರಿಗಳು ದಾಳಿ ಮಾಡಿ ವಿಚಾರಣೆ ಮಾಡಿದ್ರು. ದಿನೇಶ್ ಕುಮಾರ್ ಮತ್ತೊಬ್ಬ ಮೂಡಾದ ಮಾಜಿ ಕಮಿಷನರ್, ಅವರ ಮನೆ ಮೇಲೆ ದಾಳಿಯಾಯಿತು. ಇಡಿ ಅಧಿಕಾರಿಗಳಿಗೆ ಸಿಗದಂತೆ ನಾಪತ್ತೆಯಾಗಿದ್ದಾರೆ ದಿನೇಶ್ ಕುಮಾರ್, ಅವರನ್ನ ಹುಡುಕಾಟ ಮಾಡ್ತಾ ಇದ್ದಾರೆ ಇಡಿ ಅಧಿಕಾರಿಗಳು ವಿಚಾರಣೆಯನ್ನ ಮಾಡೋದಕ್ಕೆ. ಮತ್ತೊಬ್ಬರು ಸಿ ಟಿ ಕುಮಾರ್, ಸಿದ್ದರಾಮಯ್ಯನವರ ಖಾಸಗಿ ಪಿ ಎ, ಅವರಿಗೆ ನೋಟಿಸ್ ಕೊಡಲಾಗಿತ್ತು, ಅವರನ್ನ ವಿಚಾರಣೆ ಮಾಡಲಾಗಿದೆ. ಕುಮಾರ್ ನಾಯಕ್ ರಾಯಚೂರಿನ ಸಂಸದರು, ಅವರನ್ನು ಕೂಡ ನೋಟಿಸ್ ಕೊಟ್ಟು ನಿನ್ನೆಯಷ್ಟೇ ವಿಚಾರಣೆ ಮಾಡಿದ್ದಾರೆ. ಈಗ ಮಾಳಿಗೆ ಶಂಕರ್ ಎರಡ್ ಸಾವಿರದ ನಾಲ್ಕರಲ್ಲಿ ತಹಶೀಲ್ದಾರ್ ಆಗಿದ್ರು. ಮಾಳಿಗೆ ಶಂಕರ್ ಮತ್ತು ಕುಮಾರ್ ನಾಯಕ್ ಇಬ್ಬರು ಅಧಿಕಾರಿಗಳಾಗಿದ್ರು. ಎರಡ್ ಸಾವಿರದ ನಾಲ್ಕರಲ್ಲಿ ಮೂಡ ವಶಪಡಿಸಿಕೊಂಡು ಸೈಟ್ಗಳನ್ನಾಗಿ ಅಭಿವೃದ್ಧಿಪಡಿಸಿದ ಭೂಮಿಯನ್ನ ಇವರು ಕೃಷಿ ಭೂಮಿ ಅಂತ ಪರಿಶೀಲನೆ ಮಾಡಿ ಸರ್ಟಿಫೈ ಮಾಡಿದ್ರಂತೆ. ಹಾಗಾಗಿ ಅವರ ವಿಚಾರಣೆ ಆಗ್ತಾ ಇದೆ. ಇದರಲ್ಲಿ ಇವತ್ತು ಅತ್ಯಂತ ಇಂಪಾರ್ಟೆಂಟ್ ಅಂದರೆ ಮರಿಗೌಡ ಅವರ ವಿಚಾರಣೆ. ಮರಿಗೌಡ ಸಿದ್ದರಾಮಯ್ಯನವರಿಗೆ ಅತ್ಯಂತ ಆಪ್ತನಾದಂತಹ ವ್ಯಕ್ತಿ, ಮೂಡಾದ ಅಧ್ಯಕ್ಷರಾಗಿದ್ದರು, ಮೈಸೂರು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದರು. ಇತ್ತೀಚೆಗಷ್ಟೇ ರಾಜೀನಾಮೆಯನ್ನು ಕೊಟ್ಟರು. ರಾಜೀನಾಮೆ ಕೊಡಿ ಅಂತ ಸಿದ್ದರಾಮಯ್ಯನವರು ಸೂಚನೆ ಕೊಟ್ಟ ನಂತರ ರಾಜೀನಾಮೆ ಆಯಿತು. ಅಕ್ಟೋಬರ್ ಹದಿನಾರನೇ ತಾರೀಕು ಅಕ್ಟೋಬರ್ ಹದಿನಾರನೇ ತಾರೀಕು ರಾಜೀನಾಮೆ ಕೊಟ್ಟರು. ಈಗ ಅವರನ್ನ ಇಡಿ ಅಧಿಕಾರಿಗಳು ವಿಚಾರಣೆ ಮಾಡಿದ್ದಾರೆ. ಲೋಕಾಯುಕ್ತ ಮತ್ತು ಇಡಿಯ ತನಿಖೆ ಆರಂಭವಾದ ನಂತರ ಅವರಿಗೆ ರಾಜೀನಾಮೆ ಕೊಡೋದಕ್ಕೆ ಸೂಚನೆ ಕೊಡಲಾಯಿತು. ರಾಜೀನಾಮೆ ಆದ ನಂತರ ಈಗ ವಿಚಾರಣೆಯಾಗಿದೆ. ಮರಿಗೌಡ ಅವಧಿಯಲ್ಲಿ ಮೂಡಾದಲ್ಲಿ ಅಕ್ರಮವಾಗಿ ಸೈಟ್ಗಳು ಹಂಚಿಕೆಯಾಗಿದ್ದಾವೆ ಅನ್ನುವ ಆರೋಪ ಇದೆ. ಇಡಿ ಕೂಡ ಮೂಡಾಗೆ ಸಂಬಂಧಪಟ್ಟ ಎರಡು ಕೇಸ್ಗಳನ್ನು ತನಿಖೆ ಮಾಡ್ತಾ ಇದೆ. ಒಂದು ಸಿದ್ದರಾಮಯ್ಯನವರ ಪ್ರಕರಣ, ಮತ್ತೊಂದು ಮೂಡಾದಲ್ಲಿ ಅಕ್ರಮವಾಗಿ ಸೈಟ್ಗಳನ್ನು ಹಂಚಿಕೆ ಮಾಡಿದ್ದಾರೆ ಅನ್ನುವ ಪ್ರಕರಣ. ಎರಡೂ ಕೇಸ್ನಲ್ಲಿ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ. ಇವತ್ತು ಸಿದ್ದರಾಮಯ್ಯನವರಿಗೆ ಸಾವಿರದ ಒಂಬೈನೂರ ಎಂಬತ್ಮೂರರಿಂದ ಆಪ್ತನಾಗಿರುವಂತಹ ಮರಿಗೌಡನ ವಿಚಾರಣೆಯಾಗಿದೆ. ಸಿದ್ದರಾಮಯ್ಯನವರ ಕೇಸ್ ಆಗಿದ್ದು ಯಾವಾಗ? ಸಿದ್ದರಾಮಯ್ಯನವರಿಗೆ ಸೆಪ್ಟೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಸಿಎಂ ವಿರುದ್ಧ ತನಿಖೆ ಅವಶ್ಯಕ ಅಂತ ಹೈಕೋರ್ಟ್ ಆದೇಶವನ್ನು ಕೊಡ್ತು. ನಾಗಪ್ರಸನ್ನ ಅವರ ಪೀಠ ಸೆಪ್ಟೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಆದೇಶವನ್ನು ಕೊಡ್ತು. ಜನಪ್ರತಿನಿಧಿಗಳ ಕೋರ್ಟ್ ಖಾಸಗಿ ದೂರನ್ನು ನಿರ್ಧಾರ ಮಾಡಬಹುದು ಅಂತ. ರಾಜ್ಯಪಾಲರು ತನಿಖೆಗೆ ಒಪ್ಪಿಗೆ ಕೊಟ್ಟದ್ದು ನ್ಯಾಯಸಮ್ಮತವಾಗಿದೆ, ತನಿಖೆ ಆಗಬೇಕಿದೆ ಅಂತ ಹೈಕೋರ್ಟ್ ಹೇಳ್ತು. ಅದರ ಮಾರನೇ ದಿನನೇ ಸಿದ್ದರಾಮಯ್ಯ ವಿರುದ್ಧ ಲೋಕಾಯುಕ್ತ ತನಿಖೆಗೆ ಜನಪ್ರತಿನಿಧಿಗಳ ಕೋರ್ಟ್ ಆದೇಶ ಮಾಡ್ತು. ಲೋಕಾಯುಕ್ತ ತನಿಖೆಯಾಗಲಿ ಸಿದ್ದರಾಮಯ್ಯನ ವಿರುದ್ಧ ಹೈಕೋರ್ಟ್ ಆದೇಶದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ನಿಸ್ಸಂದೇಹವಾಗಿ ತನಿಖೆ ಆಗಬೇಕು ಅನ್ನೋದಿತ್ತು. ಆ ಖಾಸಗಿ ದೂರನ್ನ ಜನಪ್ರತಿನಿಧಿಗಳ ನ್ಯಾಯಾಲಯ ವಿಚಾರಣೆ ಮಾಡಿ ಸಿದ್ದರಾಮಯ್ಯ ವಿರುದ್ಧ ತನಿಖೆ ಆಗಲಿ ಅಂತ ಹೇಳ್ತು. ಅದಾದ ಎರಡು ದಿನಕ್ಕೆ ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕು ಸಿದ್ದರಾಮಯ್ಯ ವಿರುದ್ಧ ಲೋಕಾಯುಕ್ತ ಅಧಿಕಾರಿಗಳು ಎಫ್ I R ಮಾಡಿಕೊಂಡ್ರು. ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ಲೋಕಾಯುಕ್ತದಿಂದ ಎಫ್ I R ಆಗುತ್ತೆ. ಸೆಪ್ಟೆಂಬರ್ ಮೂವತ್ತಕ್ಕೆ ಈ ಕೇಸ್ನಲ್ಲಿ ಇಡಿ ಎಂಟರ್ ಆಗುತ್ತೆ. ಸಿದ್ದರಾಮಯ್ಯನವರ ವಿರುದ್ಧ ಇಡಿ ಕೇಸ್ ದಾಖಲಿಸಿಕೊಳ್ಳುತ್ತೆ. ಈ ಕೇಸ್ನಲ್ಲಿ ಅಕ್ರಮವಾಗಿ ಹಣ ವರ್ಗಾವಣೆಯಾಗಿದೆ ಅನ್ನೋದು ಇಡಿಯ ಕಂಟೆನ್ಷನ್ನು. ಅವರು ಎಫ್ I R ಮಾಡಿಕೊಂಡ್ರು. ಆ ಕೇಸ್ನಲ್ಲೂ ಕೂಡ ಸಿದ್ದರಾಮಯ್ಯ ಆರೋಪಿ ನಂಬರ್ ಒನ್. ಇದಾದ ಮೇಲೆ ಹೈಕೋರ್ಟ್ ಸಿದ್ದರಾಮಯ್ಯನವರ ವಿರುದ್ಧ ತನಿಖೆ ಆಗಬೇಕು ಅಂತ ಹೇಳಿದ ಒಂದು ತಿಂಗಳ ನಂತರ ಅಕ್ಟೋಬರ್ ಇಪ್ಪತ್ನಾಲ್ಕಕ್ಕೆ ಹೈಕೋರ್ಟ್ ಏಕಸದಸ್ಯ ಪೀಠದ ಆದೇಶವನ್ನು ಪ್ರಶ್ನೆ ಮಾಡಿ ವಿಭಾಗೀಯ ಪೀಠಕ್ಕೆ ಮೇಲ್ಮನವಿ ಸಲ್ಲಿಸಲಾಗುತ್ತೆ. ಎಕ್ಸಾಕ್ಟ್ ಒಂದು ತಿಂಗಳಾದ ಮೇಲೆ ಈಗ ಇಡಿ ಅಧಿಕಾರಿಗಳು ತನಿಖೆಯನ್ನು ತೀವ್ರಗೊಳಿಸಿದ್ದಾರೆ. ಯಾವುದೇ ಕ್ಷಣದಲ್ಲಿ ನೋಟಿಸ್ ಕೊಡಬಹು ಕೊಡುವಂತಹ ಸಾಧ್ಯತೆ ಇದೆ. ಈ ಕೇಸ್ನಲ್ಲಿ ದೂರುದಾರ ಸ್ನೇಹಮಯಿ ಕೃಷ್ಣ ಅವ್ರು ಮಾತನಾಡಿದ್ದಾರೆ ನೋಡಿ.
ಮಾಡಿ ಅವ್ರನ್ನ ವಿಚಾರ ಈಗ ಪ್ರಮುಖವಾಗಿ ಬೇಕಾದ ಎಲ್ಲ ಸಾಕ್ಷ್ಯಗಳನ್ನು ಸಂಗ್ರಹ ಮಾಡಿದ್ರೆ, ದಾಖಲೆಗಳನ್ನು ಸಂಗ್ರಹ ಮಾಡಿದ್ರೆ. ಹೌದು, ನಾನು ಮೊದಲೇ ಪ್ರಾರಂಭದಲ್ಲಿ ಕೊಟ್ಟಿದ್ದೀನಿ. ಅದಾದ ನಂತರ ಆ ಒಂದು ದಾಖಲೆಗಳ ಆಧಾರದ ಮೇಲೆ ಇತರೆ ದಾಖಲೆಗಳನ್ನು ಸಂಗ್ರಹ ಮಾಡಿದ್ರೆ ಮತ್ತು ಸಾಕ್ಷ್ಯಗಳನ್ನು ವಿಚಾರಣೆ ಮಾಡಿದ್ರು. ಸೊ ಆ ದಾಖಲೆ ಸಂಗ್ರಹ ಮತ್ತು ವಿಚಾರಣೆಯಿಂದ ಮತ್ತಷ್ಟು ಸಾಕ್ಷ್ಯ ಬಲಗೊಳ್ತಾ ಇರೋದ್ರಿಂದ ಸದ್ಯದಲ್ಲೇ ಸಿದ್ದರಾಮಯ್ಯ ಅವ್ರ ಹೆಂಡತಿ ಪಾರ್ವತಿ ಮತ್ತು ಅವ್ರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಕೂಡ ಆ ನೋಟಿಸನ್ನು ಜಾರಿ ಮಾಡಿ ಅವ್ರನ್ನ ವಿಚಾರಣೆ ಒಳಪಡಿಸೋ ಸಾಧ್ಯತೆ ಖಂಡಿತ ಇದೆ.
ಸಿಎಂ ಸಿದ್ದರಾಮಯ್ಯನವರು ಹೈಕೋರ್ಟ್ನಲ್ಲಿ ಸಲ್ಲಿಸಿದ್ದ ಮೇಲ್ಮನವಿ ಇವತ್ತು ವಿಭಾಗೀಯ ಪೀಠದಲ್ಲಿ ವಿಚಾರಣೆಗೆ ಬಂತು. ಸಿಎಂ ವಿರುದ್ಧ ತನಿಖೆಗೆ ಅನುಮತಿ ಕೊಟ್ಟಿದ್ದು ಸರಿ ಅಂತ ಹೈಕೋರ್ಟ್ನ ಏಕಸದಸ್ಯ ಪೀಠ ಸೆಪ್ಟೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಆದೇಶ ಮಾಡಿತ್ತು. ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕು ಮೇಲ್ಮನವಿಯನ್ನು ಸಲ್ಲಿಸಲಾಗಿತ್ತು. ಇವತ್ತು ವಿಚಾರಣೆಗೆ ದಿನ ನಿಗದಿಪಡಿಸಿ ಅಂತ ಸಿದ್ದರಾಮಯ್ಯ ಪರ ವಕೀಲರು ಕೋರ್ಟ್ನ ಮುಂದೆ ಮನವಿಯನ್ನ ಮಾಡಿಕೊಂಡ್ರು. ಸಿದ್ದರಾಮಯ್ಯ ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆಯಲ್ಲಿ ಹಾಜರಾಗಿ ನಮ್ಮ ಅರ್ಜಿಯನ್ನ ವಿಚಾರಣೆಗೆ ಕೈಗೆತ್ತಿಕೊಳ್ಳಿ ಅಂತ ಮನವಿಯನ್ನ ಮಾಡಿದ್ರು. ಸಿದ್ದರಾಮಯ್ಯನವರ ವಿರುದ್ಧ ರಾಜ್ಯಪಾಲರು ತನಿಖೆಗೆ ಅನುಮತಿಯನ್ನ ಕೊಟ್ಟಿದ್ರು. ಹಾಗೆ ಕೊಟ್ಟಂತಹ ಅನುಮತಿ ಸರಿಯಾಗಿದೆ ಅಂತ ಹೈಕೋರ್ಟ್ನ ಏಕಸದಸ್ಯ ಪೀಠ ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠ ಸರಿ ಅಂತ ಆದೇಶ ಮಾಡಿತ್ತು. ಅವರ ವಿರುದ್ಧ ತನಿಖೆ ಆಗಬೇಕು, ನಿಸ್ಸಂದೇಹವಾಗಿ ತನಿಖೆ ಆಗಬೇಕು, ಇಲ್ಲೇನೋ ಅಕ್ರಮದ ವಾಸನೆ ಇದೆ ಅಂತ ಹೈಕೋರ್ಟ್ನ ಏಕಸದಸ್ಯ ಪೀಠ ಹೇಳಿತ್ತು. ಈಗ ಮೇಲ್ಮನವಿಯನ್ನ ಸಲ್ಲಿಸಿ ಸಲ್ಲಿಸಿದ್ರು ಸಿದ್ದರಾಮಯ್ಯ. ಆ ಮೇಲ್ಮನವಿಗೆ ವಿಚಾರಣೆಯನ್ನ ನಿಗದಿ ಮಾಡಿ ಅಂತ ಇವತ್ತು ಅಭಿಷೇಕ್ ಮನು ಸಿಂಘ್ವಿ ಮನವಿಯನ್ನ ಮಾಡಿಕೊಂಡ್ರು. ವಿಚಾರಣೆಯನ್ನ ನವೆಂಬರ್ ಇಪ್ಪತ್ತ್ ಮೂರನೇ ತಾರೀಕಿಗೆ ನಿಗದಿ ಮಾಡಲಾಗಿದೆ. ಸಿದ್ದರಾಮಯ್ಯನವರು ಸಲ್ಲಿಸಿರುವಂತಹ ರಿಟ್ ಪೆಟಿಷನ್ನ ಸಲ್ಲಿಸಿರುವಂತಹ ರಿಟ್ ಅಪೀಲ್ನ ವಿಚಾರಣೆ ಹೈಕೋರ್ಟ್ನಲ್ಲಿ ನವೆಂಬರ್ ಇಪ್ಪತ್ತ್ ಮೂರಕ್ಕೆ ನಡೆಯಲಿದೆ. ಸಿದ್ದರಾಮಯ್ಯನವರು ಹೈಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಿದ್ಯಾಕೆ? ಆರಂಭದಲ್ಲಿ ಹೈಕೋರ್ಟ್ ಸಿದ್ದರಾಮಯ್ಯ ವಿರುದ್ಧ ತನಿಖೆಯಾಗಬೇಕು ಅಂತ ಹೇಳಿದ ಒಂದು ತಿಂಗಳು ಮೇಲ್ಮನವಿ ಹೋಗೋದೇ ಇಲ್ಲ. ಸುಪ್ ಸುಪ್ರೀಂ ಕೋರ್ಟ್ ಹೋಗ್ತಾರಂತೆ ಅಥವಾ ಇಲ್ಲೇ ಹೈಕೋರ್ಟ್ಗೆ ಮೇಲ್ಮನವಿ ಆಗ್ತಾರಂತೆ, ಈ ರೀತಿಯ ಚರ್ಚೆಗಳಾದವು ವಿನಃ ಹೈಕೋರ್ಟ್ಗೆ ಹೋಗಲೇ ಇಲ್ಲ. ಒಂದು ತಿಂಗಳು ಸೆಪ್ಟೆಂಬರ್ ಇಪ್ಪತ್ನಾಲ್ಕಕ್ಕೆ ಜಡ್ಜ್ಮೆಂಟ್ ಬರುತ್ತೆ, ಅಕ್ಟೋಬರ್ ಇಪ್ಪತ್ನಾಲ್ಕಕ್ಕೆ ಅರ್ಜಿಯನ್ನು ಹಾಕ್ತಾರೆ. ಅಕ್ಟೋಬರ್ ಇಪ್ಪತ್ನಾಲ್ಕಕ್ಕೆ ಅರ್ಜಿಯನ್ನು ಹಾಕಿದ ನಂತರ ಇವತ್ತು ಒಂದು ಓರಲಿ ಮೆಮೊ ಮಾಡಿದ್ದಾರೆ. ನವೆಂಬರ್ ಹದಿನಾಲ್ಕು ಇವತ್ತು ನಲವತ್ತೈದು ದಿನಗಳ ನಂತರ ಹೈಕೋರ್ಟ್ನ ಏಕಸದಸ್ಯ ಪೀಠದ ಆದೇಶ ಬಂದ ನಲವತ್ತೈದು ದಿನಗಳ ನಂತರ ನಮ್ಮ ಅರ್ಜಿಯನ್ನು ವಿಚಾರಣೆ ಮಾಡಿ ಅಂತ ಓರಲಿ ಮೆಮೊ ಮಾಡಿದ್ದಾರೆ, ಮೌಖಿಕವಾಗಿ ಮನವಿಯನ್ನು ಸಲ್ಲಿಸಿದ್ದಾರೆ. ಅದಾದ ನಂತರ ನವೆಂಬರ್ ಇಪ್ಪತ್ತ್ಮೂರಕ್ಕೆ ವಿಚಾರಣೆಯನ್ನು ಕಾಯ್ದಿರಿಸಿದೆ. ಅಂದರೆ ಹೈಕೋರ್ಟ್ ಆದೇಶ ಕೊಟ್ಟ ನ ಎರಡು ತಿಂಗಳಾಗುತ್ತೆ ವಿಚಾರಣೆಗೆ ಬರೋ ದಿನ. ಮೇಲ್ಮನವಿಯನ್ನು ಸಲ್ಲಿಸುವ ನಿರ್ಧಾರವನ್ನು ಮಾಡೋದು ಬೇಡ ಅನ್ನುವ ನಿಲುವಿಗೆ ಸಿದ್ದರಾಮಯ್ಯನವರ ಕಾನೂನು ತಂಡ ಆರಂಭದಲ್ಲಿ ಬಂದಿತ್ತು ಅನ್ನುವ ಮನವಿಗಳು ಬಂದು, ಅನ್ನುವ ಮಾಹಿತಿಗಳು ಬಂದವು. ಯಾವಾಗ ಈ ಕೇಸ್ನಲ್ಲಿ ED ಕೇಸ್ ದಾಖಲಿಸಿಕೊಳ್ತು, ಕೇಸ್ ದಾಖಲಿಸಿಕೊಂಡ ಒಂದಷ್ಟು ದಿನ ED ಏನು ಇನ್ವೆಸ್ಟಿಗೇಷನ್ ಮೇಲ್ನೋಟಕ್ಕೆ ದಾಳಿ ವಿಚಾರಣೆ ಆ ರೀತಿಯಾಗಿ ಏನು ಮಾಡಲಿಲ್ಲ. ಯಾವಾಗ ದಾಳಿಗಳು ಶುರುವಾದವು, ಸಿದ್ದರಾಮಯ್ಯನವರ ಆಪ್ತರನ್ನು ವಿಚಾರಣೆ ಮಾಡೋದಕ್ಕೆ ಶುರುವಾದವು, ಅವರ ಮನೆಗಳ ಮೇಲೆ ದಾಳಿಗಳಾಗಿ ದಾಖಲೆಗಳನ್ನು ತೆಗೆದುಕೊಳ್ಳೋದಕ್ಕೆ ಶುರು ಮಾಡಿದ್ರು, ಮೂಡಾದ ಕಚೇರಿಗಳ ಮೇಲೆ ದಾಳಿಯಾಯಿತು, ಅಲ್ಲಿನ ಅಧಿಕಾರಿಗಳ ವಿಚಾರಣೆ ಆಯಿತು. ಇಷ್ಟೆಲ್ಲ ಆದ ಮೇಲೆ ED ತನಿಖೆ ತೀವ್ರವಾಗ್ತಾ ಇದೆ ಅನ್ನೋದು ಸಿದ್ದರಾಮಯ್ಯ ಟೀಮ್ ಅವರಿಗೆ ಅರ್ಥ ಆಯಿತು. ಹೀಗಾಗಿ ED ತನಿಖೆಯನ್ನು ತಪ್ಪಿಸಿಕೊಳ್ಳೋದಕ್ಕೆ ಹೈಕೋರ್ಟ್ನಲ್ಲಿ ಕಾನೂನು ಹೋರಾಟವನ್ನು ತೀವ್ರಗೊಳಿಸುವ ನಿರ್ಧಾರಕ್ಕೆ ಸಿದ್ದರಾಮಯ್ಯನವರ ಕಾನೂನು ತಂಡ ಬಂದಂತಿದೆ. ಹೈಕೋರ್ಟ್ನ ಏಕಸದಸ್ಯ ಪೀಠದ ಆದೇಶ ಪ್ರಶ್ನೆ ಮಾಡಿ ಈಗ ವಿಭಾಗೀಯ ಪೀಠದಲ್ಲಿ ಮೇಲ್ಮನವಿಯನ್ನು ಸಲ್ಲಿಸಲಾಗಿದೆ. ನಲವತ್ತೈದು ದಿನದ ನಂತರ ಇವತ್ತು ಮೆಮೊ ಮಾಡಲಾಗಿದೆ, ನಮ್ಮ ಅರ್ಜಿಯನ್ನು ದಯವಿಟ್ಟು ವಿಚಾರಣೆ ಮಾಡಿ ಅಂತ. ED ತನಿಖೆ ತೀವ್ರವಾಗ್ತಿದ್ದಂತೆ ಸಿದ್ದರಾಮಯ್ಯನವರು ಎಚ್ಚೆತ್ತುಕೊಂಡಂತಿದ್ದಾರೆ. ಯಾಕೆ? ಲೋಕಾಯುಕ್ತದವರು ತನಿಖೆ ಮಾಡ್ತಿದ್ದಾರೆ. ಲೋಕಾಯುಕ್ತ ಅಧಿಕಾರಿಗಳು ನೇರವಾಗಿ ಸಿದ್ದರಾಮಯ್ಯನವರ ಅಡಿಯಲ್ಲೇ ಬರ್ತಾರೆ. ಸಿದ್ದರಾಮಯ್ಯನವರಿಗೆ ರಿಪೋರ್ಟ್ ಮಾಡಿಕೊಳ್ಳುವಂತಹ ಸಂಸ್ಥೆ ಲೋಕಾಯುಕ್ತ. ಲೋಕಾಯುಕ್ತಕ್ಕೆ ಸಂಪೂರ್ಣವಾದ ಸ್ವತಂತ್ರ ಅಧಿಕಾರ ಇಲ್ಲ. ಆಮೇಲೆ ಸಿದ್ದರಾಮಯ್ಯನವರ ವಿರುದ್ಧವಾಗಿ ತನಿಖೆ ಮಾಡಿ ವರದಿ ಕೊಡುವಂತಹ ಧೈರ್ಯವನ್ನು ಲೋಕಾಯುಕ್ತ ಅಧಿಕಾರಿಗಳು ತೋರಿಸ್ತಾರಾ? ಆ ಬಗ್ಗೆ ಅನುಮಾನ ಇದೆ. ಹಾಗಾಗಿ ಈ ಕೇಸ್ನಲ್ಲಿ ED ಎಂಟ್ರಾಗಿದೆ. ED ಎಂಟ್ರಾಗಿರೋ ಇಡೀ ಕೇಸೇ ಪೊಲಿಟಿಕಲಿ ಮೋಟಿವೇಟೆಡ್ ಅನ್ನೋದು ED ಎಂಟ್ರಾಗಿರೋದ್ರಿಂದನೇ ಅರ್ಥ ಆಗುವಂತಹ ಪ್ರಕರಣ ಇದು. ಯಾಕಂದರೆ ಸೈಟ್ಗಳ ಹಂಚಿಕೆಯಲ್ಲಿ ಅಕ್ರಮವಾಗಿ ಹಣ ವರ್ಗಾವಣೆ ಎಲ್ಲಾಗಿದೆ ಅನ್ನುವ ಪ್ರಶ್ನೆ ಬರುತ್ತೆ. ಯಾವಾಗ ಇದು ಪೊಲಿಟಿಕಲಿ ಮೋಟಿವೇಟೆಡ್ ಆಯಿತೋ ED ಎಂಟ್ರಾದ ನಂತರ ಸಮಸ್ಯೆಯಾಗಬಹುದು ಅಂತ ಇಡೀ ಕೇಸನ್ನು, ಅಂದರೆ ಹೈಕೋರ್ಟ್ನ ಏಕಸದಸ್ಯ ಪೀಠದ ಆದೇಶವನ್ನು ತಡೆ ಹಿಡಿಬೇಕು, ಆ ಆದೇಶ ಸರಿ ಇಲ್ಲ ಅಂತ ಈಗ ಹೈಕೋರ್ಟ್ನಲ್ಲಿ ಮೇಲ್ಮನವಿಯನ್ನು ಸಲ್ಲಿಸಲಾಗಿದೆ. ಒಂದು ವೇಳೆ ಹೈಕೋರ್ಟ್ನ ಏಕಸದಸ್ಯ ಪೀಠದ ಆದೇಶಕ್ಕೆ ವಿರುದ್ಧವಾದಂತಹ ತೀರ್ಪು ದ್ವಿದ ದ್ವಿಸದಸ್ಯ ಪೀಠದಲ್ಲೇನಾದರೂ ಬಂದರೆ ಸಿದ್ದರಾಮಯ್ಯನವರಿಗೆ ಕಾನೂನಿನ ಕಾನೂನಿನ ಹೋರಾಟದಲ್ಲಿ ಲಾಭ ಆಗುತ್ತೆ. ಲೋಕಾಯುಕ್ತ ಎಫ್ I R ಅಸಿಂಧು ಆದರೆ ED ತನಿಖೆ ವಿರುದ್ಧ ಸಿದ್ದರಾಮಯ್ಯಗೆ ಮೇಲ್ಗೈ ಆಗುತ್ತೆ. ಹೇಗೆ? ED ಯಾವುದೇ ಪ್ರಕರಣದಲ್ಲಿ ಎಫ್ I R ದಾಖಲಿಸಿಕೊಳ್ಳೋದು ಯಾವಾಗ? ಒಂದು ಎಕ್ಸಿಸ್ಟಿಂಗ್ ಎಫ್ I R ಇರಬೇಕು. ಸ್ಟೇಟ್ ಏಜೆನ್ಸಿ ಒಂದು ಎಫ್ I R ಮಾಡ್ಕೊಂಡಿದ್ರೆ ಅದರ ಆಧಾರದ ಮೇಲೆ E D E C I R ದಾಖಲಿಸಿಕೊಂಡು ತನಿಖೆ ಮಾಡುತ್ತೆ. ಅವರೇ ದಾಳಿ ಮಾಡಿದರೆ ಸ್ವಂತ ಕೇಸ್ ಮಾಡ್ಕೊಳ್ತಾರೆ, ಇಲ್ಲದೆ ಹೋದರೆ ಪೊಲೀಸರು ಹಾಕಿರುವ ಎಫ್ I R ಆಧಾರದ ಮೇಲೆ ಅವರೊಂದು ಎಫ್ I R ಮಾಡ್ಕೊಂಡು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಹಾಗೇನಾದರೂ ದ್ವಿಸದಸ್ಯ ಪೀಠದಲ್ಲಿ ಸಿದ್ದರಾಮಯ್ಯನವರಿಗೆ ಮೇಲುಗೈ ಸಿಕ್ಕರೆ ED ತನಿಖೆಯಿಂದ ಬಚಾವಾಗುವಂತಹ ಸಾಧ್ಯತೆ ಇರುತ್ತೆ, ಕಾನೂನು ಹೋರಾಟದಲ್ಲಿ ಮೇಲುಗೈ ಆಗಬಹುದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.